ತುಂಬ ಜನಕ್ಕೆ ಯೂಟ್ಯೂಬಲ್ಲಿ Half Monetization ಬಗ್ಗೆ ಗೊತ್ತಿಲ್ಲ. ಅಂತಂದರೆ ಇವಾಗ ನೀವು ಗೋಬಿನ ನೀವು ಒಂದು ಪ್ಲೇಟು ತಿನ್ಬೋದು, ಹಾಫು ಕೂಡ ತಿನ್ಬೋದು. ಸೊ ಅದೇ ಥರ ಯೂಟ್ಯೂಬಲ್ಲಿ ನೀವು ದುಡ್ಡನ್ನು ಮಾಡಬೇಕು ಅಂತಂದರೆ ಸೊ ನೀವು ಫುಲ್ ಪ್ಲೇಟೇ ನೀವು ಮಾಡಬೇಕಾಗಿಲ್ಲ. ಸೊ ಹಾಫ್ ಪ್ಲೇಟಲ್ಲೂ ಕೂಡ ನೀವು ಯೂಟ್ಯೂಬಲ್ಲಿ ದುಡ್ಡು ಮಾಡ್ಬೋದು. ಸೊ ಹಾಗಾಗಿ ಇವತ್ತು ನಾನು ನಿಮಗೆ ಯೂಟ್ಯೂಬಲ್ಲಿರುವಂಥ ಒಂದು ರೂಲ್ಸನ್ನು ಇವತ್ತು ನಾನು ನಿಮಗೆ ತಿಳಿಸ್ತೀನಿ. ಈ ಒಂದು ರೂಲ್ಸಿಂದನೂ ಕೂಡ ನೀವು ಯೂಟ್ಯೂಬಲ್ಲಿ ದುಡ್ಡನ್ನು ಮಾಡ್ಬೋದು. ತುಂಬ ಜನಕ್ಕೆ ಇದು ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ಗೊತ್ತಿಲ್ಲ ಅಂದವ್ರಿಗೆ ಈ ಒಂದು ವಿಡಿಯೋ ಮುಖಾಂತರ ಗೊತ್ತಾಗಲಿ ಅಂತ ಅಂದ್ಬಿಟ್ಟು ಈ ಒಂದು ವಿಡಿಯೋ ಮಾಡ್ತಾ ಇರೋದು. ಸೊ monetisation ಕಂಪ್ಲೀಟ್ ಮಾಡಬೇಕು ಅಂತಂದರೆ 1000 ಮಾಡಲೇಬೇಕು subscribers, 4000 ಮಾಡಬೇಕು ಅಂತೇನಿಲ್ಲ. ಇನ್ನೊಂದು rules ಇದೆ. ಓಕೆ, ಅದೇನು rules ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ಟೈಮ್ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾ ಇರೋಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಯಾರೂ ಕೂಡ ಬಿಡಬೇಡಿ ಇವತ್ತು, ಆಯಿತಾ? ಸೊ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಆದಷ್ಟು ಬೇಗ 4 ಲಕ್ಷ subscribers ನ ನೀವು ಕಂಪ್ಲೀಟ್ ಮಾಡಬೇಕು. ಓಕೆ, ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ಇವಾಗ ನೋಡಿ, ಯೂಟ್ಯೂಬಲ್ಲಿ monetisation rules ಎಲ್ರಿಗೂ ಕೂಡ ಗೊತ್ತಿರೋದೆ. ನಾನು ತುಂಬ ವೀಡಿಯೋಸ್ಗಳು ಮಾಡಿದ್ದೀನಿ youtube monetization rules ಏನಿದೆ ಅಂತಂದ್ಬಿಟ್ಟು. ಸೊ ಅಟ್ ಪ್ರೆಸೆಂಟ್ rules ಇರೋದು 1000 subscribers ನೀವು ಕಂಪ್ಲೀಟ್ ಮಾಡಬೇಕು. ಅದರ ಜೊತೆಗೆ 4000 ಅವರ್ಸ್ watchtime ನ ನೀವು ಕಂಪ್ಲೀಟ್ ಮಾಡಬೇಕು ಅಂತ ಇರೋದು, ಆಯಿತಾ? ಕೆಲವು ಕಡೆ ನೀವು ನೋಡಿರ್ತೀರ, ಇಷ್ಟೇನು ಕಂಪ್ಲೀಟ್ ಮಾಡೋ ಅವಶ್ಯಕತೆ ಇಲ್ಲ, ಕೇವಲ 500 subscribers ಕಂಪ್ಲೀಟ್ ಮಾಡಿದ್ರೆ ಸಾಕು, watchtime 2000 ಕಂಪ್ಲೀಟ್ ಮಾಡಿದ್ರೆ ಸಾಕು ಅಂತ ಕೆಲವರು ಹೇಳೋರನ್ನ ನೀವು ನೋಡಿರ್ತೀರ ವೀಡಿಯೋಸ್ಗಳನ್ನ. ಆಮೇಲೆ ಇನ್ನು ಕೆಲವರು ಇನ್ನೂ ಏನೇನೋ ಹೇಳಿರ್ತಾರೆ. ಕೆಲವರು 1000 subscribers ಏನು ಬೇಕಾಗಿಲ್ಲ, ಕೆಲವರು 100 subscribers ಇದ್ದರೂ ಸಾಕು, watchtime 1000 ಇದ್ದರೂ ಸಾಕು, ಈ ಥರ ತರಾವರಿ ವೀಡಿಯೋಸ್ಗಳನ್ನ ನೋಡಿದ್ದೀರ, ಆಯಿತಾ? ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಈ rules ಏನಿದೆ ಇದು ಎಲ್ರಿಗೂ ಅಪ್ಲೈ ಆಗುತ್ತೆ, ಆಯಿತಾ? 1000 subscribers, 4000 hours watchtime ಎಲ್ರಿಗೂ ಕೂಡ ಸೇಮೇ. ಆದರೆ ಇದರಲ್ಲಿ ನಿಮಗೆ Half Monetization ಅಂತ ಇದೆ. Half Monetization ಅಂತಂದರೆ ಇದರಲ್ಲಿ ಅರ್ಧ ನಿಮಗೆ, ಆಯಿತಾ? ಅರ್ಧ ಅಂತಂದರೆ ಈಗ 1000ದಲ್ಲಿ 500, ಆಯಿತಾ? 4000ದಲ್ಲಿ 2000, ಆ ಥರ ಅಲ್ಲ, ಆಯಿತಾ? ಅರ್ಧ ಅಂತಂದರೆ ಯಾವ ಥರ ಅಂತ ಇವಾಗ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ಈ ಈ ಇದನ್ನು ನೀವು ಕಂಪ್ಲೀಟ್ ಮಾಡಿದ್ರೆ 1000 subscribers, 4000 hours watch time complete ಮಾಡಿದ್ರೆ ಇದು ಫುಲ್ monetisation ಅಂತ ಇವಾಗ, ಆಯಿತಾ? ಸೊ ಪ್ರತಿಯೊಂದು ಫೀಚರ್ಸ್ಗಳು monetisation ಆನ್ ಆದಾಗ ಏನು ಸಿಗಬೇಕು ಅದೆಲ್ಲವೂ ಕೂಡ ನಿಮಗೆ ಸಿಗುತ್ತೆ, ಆಯಿತಾ? ನೀವೇನಾದರೂ ನಿಮ್ಮ ಚಾನಲಲ್ಲಿ 500 subscribers ನ ನೀವು ಕಂಪ್ಲೀಟ್ ಮಾಡ್ತು ಅಂತಂದರೆ, ಸಾರಿ, 500 subscribers ನ ನೀವು ಕಂಪ್ಲೀಟ್ ಮಾಡ್ತು ಅಂತಂದರೆ ಸೊ ನಿಮಗೆ ಕೆಲವೊಂದಷ್ಟು ಮಾನಿಟೈಸೇಷನಲ್ಲಿರುವಂಥ ಒಂದಷ್ಟು ಫೀಚರ್ಸ್ಗಳು ಸಿಗುತ್ತೆ. ಸೊ ಬನ್ನಿ ಇವಾಗ Half Monetization rules ಏನಿದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ನಾನು Half Monetization rules ಏನಿದೆ ಅದನ್ನು ಇವಾಗ ಇಲ್ಲಿ ಒಂದು ಫೋಟೋ ಆ್ಯಡ್ ಮಾಡಿದ್ದೀನಿ ನೋಡಿ. ಇದಕ್ಕೆ ನೀವು ಯೂಟ್ಯೂಬಲ್ಲಿ ದುಡ್ಡನ್ನು ಮಾಡಬೇಕು ಅಂತಂದರೆ ನಿಮ್ಮ ಒಂದು ಚಾನಲಲ್ಲಿ 500 subscribers ಇರಬೇಕು. ಅದ್ರ ಜೊತೆಗೆ 3 ವೀಡಿಯೋನ ನೀವು ಲಾಸ್ಟ್ 90 ಡೇಸ್ ಒಳಗಡೆ ನೀವು ಅಪ್ಲೋಡ್ ಮಾಡಿರಬೇಕು.
ಅರ್ಥ ಆಯ್ತಾ? ಅದರ ಜೊತೆಗೆ ನೀವು 4000 ಅವರ್ಸ್ watchtime ಇದೆಯಲ್ಲ, ಅದರಲ್ಲಿ ನೀವು ಕೇವಲ 3000 ಅವರ್ಸ್ watchtime ನ ನೀವು ಕಂಪ್ಲೀಟ್ ಮಾಡಿದ್ರೆ ಸಾಕು 365 ಡೇಸ್, ಲಾಸ್ಟ್ 365 ಡೇಸಲ್ಲಿ. ಅಥವಾ ನಿಮ್ಮ ಚಾನಲ್ ಏನಾದರೂ ಶಾರ್ಟ್ಸಿಂದ ನೀವು monetisation ಮಾಡ್ಕೋಬೇಕು ಅಂತಂದರೆ ಶಾರ್ಟ್ಸಲ್ಲಿ ನೀವು 3 ಮಿಲಿಯನ್ ವ್ಯೂಸನ್ನು ನೀವು ಕಂಪ್ಲೀಟ್ ಮಾಡಿದರೆ ಸಾಕು 90 ಡೇಸು ಒಳಗಡೆ. ಸೊ ಆವಾಗ ನೀವು ಯೂಟ್ಯೂಬಲ್ಲಿ ನಿಮ್ಮ ಚಾನಲಲ್ಲಿ monetisation ಆನ್ ಆಗುತ್ತೆ, ಆಯಿತಾ? ಸೊ ಯಾವ monetisation ಆನ್ ಆಗುತ್ತೆ? Half Monetization, ಅರ್ಥ ಆಯ್ತಾ? ಸೊ ಫುಲ್ ಮಾನಿಟೈಸೇಷನ್ಗೂ ಹಾಫ್ ಮಾನಿಟೈಸೇಷನ್ಗೂ ಡಿಫ್ರೆನ್ಸ್ ಇದೆ. ಸೊ ಯಾಕೆಂತಂದರೆ ನಿಮಗೆ ಫುಲ್ ಮಾನಿಟೈಸೇಷನಲ್ಲಿ ಎಲ್ಲ ಫೀಚರ್ಸ್ಗಳು ಕೂಡ ಸಿಗುತ್ತೆ. ನಿಮ್ಮ ವೀಡಿಯೋಸ್ಗಳಿಗೆ ಅಡ್ವರ್ಟೈಸ್ಮೆಂಟ್ಸ್ ಬರುತ್ತೆ, ಸೂಪರ್ ಚಾಟ್ ಸಿಗುತ್ತೆ, ಸೂಪರ್ ಸ್ಟಿಕ್ಕರ್ ಸಿಗುತ್ತೆ, ಚಾನಲ್ ಮೆಂಬರ್ಶಿಪ್ ಸಿಗುತ್ತೆ, ಈ ಥರ ಎಲ್ಲ ಸಿಗುತ್ತೆ. ಬಟ್ ನೀವು ಇಷ್ಟು ಈಗ ನಾನು ತೋರಿಸಿದ್ನಲ್ಲ 500 subscribers ಇದೇನಿದೆ, ಇಷ್ಟನ್ನು ನೀವು ಕಂಪ್ಲೀಟ್ ಮಾಡಿದ್ರೆ ನಿಮಗೆ ಕೆಲವು ಫೀಚರ್ಸ್ಗಳು ಮಾತ್ರ ಬರುತ್ತೆ. ಅದು ಯಾವ್ಯಾವ ಫೀಚರ್ಸ್ ಅಂತ ಅಲ್ಲೇ ಕೊಟ್ಟಿದ್ದಾರೆ, ನೀವು ನೋಡ್ಬೋದು. ಒಂದು ಚಾನಲ್ ಮೆಂಬರ್ಶಿಪ್ಪು, ಆಯಿತಾ? ಸೊ ಚಾನಲ್ ಮೆಂಬರ್ಶಿಪ್ಪು ಇದ್ರ ಬಗ್ಗೆ ಎಲ್ಲ ನಾನು ವೀಡಿಯೋ ಮಾಡಿದ್ದೀನಿ. ಚಾನಲ್ ಮೆಂಬರ್ಶಿಪ್ಪು ಎರಡನೇದು ನೀವು ನೋಡ್ಬೋದು, ಸೂಪರ್ ಚಾಟು ಅಂತ ಕೊಟ್ಟಿದ್ದಾರೆ, ಮೂರನೇದು ಸೂಪರ್ thanks, ನಾಲ್ಕನೇದು ಶಾಪಿಂಗು, ಅರ್ಥ ಆಯ್ತಾ? ಸೊ ಎಲ್ಲ ಫೀಚರ್ಸ್ಗಳನ್ನು ಕೂಡ ಕೊಟ್ಟಿದ್ದಾರೆ. ನಾನು ಇದ್ರ ಬಗ್ಗೆ ಎಲ್ಲ ವೀಡಿಯೋ ಹಾಕಿದ್ದೀನಿ. ಆ ವೀಡಿಯೋಸ್ಗಳೆಲ್ಲವೂ ಕೂಡ ಐ ಕಾರ್ಡಲ್ಲಿ ಹಾಕಿರ್ತೀನಿ. ವೀಡಿಯೋ ಮುಗಿಬೇಕಾದ್ರೆ ಎಂಡ್ ಸ್ಕ್ರೀನಲ್ಲೂ ಕೂಡ ಹಾಕ್ತೀನಿ. ಸೊ ನಿಮಗೆ channel membership, super chat, super thanks ಇದೆಲ್ಲ ಏನು ಅನ್ನೋದನ್ನ ನೀವು ಅಲ್ಲಿ ನೋಡ್ಕೋಬೋದು, ನಿಮ್ಮ ಚಾನಲ್ಗೂ ಎನೇಬಲ್ ಮಾಡ್ಕೋಬೋದು. ಈ ಒಂದಷ್ಟು 4 ಫೀಚರ್ಸ್ಗಳು ನಿಮಗೆ ಸಿಗುತ್ತೆ ನೀವು 500 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿ 3000 ಅವರ್ಸ್ watchtime ನ ಕಂಪ್ಲೀಟ್ ಮಾಡಿದ್ರೆ. ಸೊ ಇದು ನಿಮಗೆ ಸಿಗೋದ್ರಿಂದ ನೀವು ಯೂಟ್ಯೂಬಲ್ಲಿ ದುಡ್ಡನ್ನು ಮಾಡ್ಬೋದು, ಆಯಿತಾ? ಮುಖ್ಯವಾಗಿ ನಿಮಗೆ ಇನ್ನೊಂದು ಸಿಗಬೇಕು, ಅದೇನಪ್ಪ ಅಂತಂದರೆ ಆ್ಯಡ್ಸಿಂದ ಬರೋದು, ಆಯಿತಾ? ಸೊ ನಿಮ್ಮ ಒಂದು ಚಾನಲ್ಗೆ ಆ್ಯಡ್ಸ್ಗಳು ಬರುತ್ತೆ, ನಿಮ್ಮ ವೀಡಿಯೋಸ್ಗಳು ಓಪನ್ ಮಾಡಿದಾಗ ಅಡ್ವರ್ಟೈಸ್ಮೆಂಟ್ಸ್ ಬರುತ್ತೆ. ಈಗ ನನ್ನ ವೀಡಿಯೋ ಓಪನ್ ಮಾಡೋದು ನಿಮ್ಗೆ ಅಡ್ವರ್ಟೈಸ್ಮೆಂಟ್ ಬಂದಿರುತ್ತೆ ಕೆಲವರಿಗೆ. ಸೊ ಅದು ಬರುತ್ತಲ್ಲ, ಅದನ್ನು ಆ ಫೀಚರ್ ನಿಮ್ಗೆ ಬೇಕು ಅಂತಂದರೆ ನೀವು 1000 subscribers 4000 ಅವರ್ಸ್ watchtime ನ ನೀವು ಕಂಪ್ಲೀಟ್ ಮಾಡಲೇಬೇಕು, ಅರ್ಥ ಆಯ್ತಾ? ಸೊ ಇಷ್ಟನ್ನು ಕಂಪ್ಲೀಟ್ ಮಾಡಿದ್ಮೇಲೆ ಇದು ಕೂಡ ಆ್ಯಡ್ ಆಗುತ್ತೆ ನಿಮಗೆ. ಸೊ ಅಲ್ಲಿ ತನಕ ನಿಮಗೆ ಇದೊಂದು ಇರಲ್ಲ, ಇನ್ನು ಮಿಕ್ಕಿದೆಲ್ಲ ಇರುತ್ತೆ. ಸೊ ತುಂಬ ಜನ ಕನ್ಫ್ಯೂಷನು, ಬ್ರೋ ಈಗ 500 subscribers ಮಾಡೋರಂತೆ ಸಾಕಂತೆ, ಸೊ ಅದರಲ್ಲೇ monetisation ಆನ್ ಆಗ್ಬೋದಂತೆ ಅಂತ ಹೇಳ್ತೀರಾ. ಹೌದು, ಆನ್ ಆಗುತ್ತೆ, ಬಟ್ ನಿಮಗೆ ಈ ಆ್ಯಡ್ಸ್ದು ಪೇಜ್ದು ನಿಮ್ಮದು ಬರಲ್ಲ, ಆಯಿತಾ, ನಿಮ್ಮ ಚಾನಲ್ಗೆ. ಸೊ ನೀವು ಯಾವಾಗ 1000 ಕಂಪ್ಲೀಟ್ ಮಾಡ್ತೀರಾ subscribers, ಆವಾಗಿಂದ ನೀವು ಯೂಟ್ಯೂಬಲ್ಲಿ ಫುಲ್ಲು ದುಡ್ಡು ಮಾಡೋಕ್ಕೆ ನಿಂತ್ಕೋಬೋದು, ಅರ್ಥ ಆಯ್ತಾ? ಸೊ ಈಗ ನಿಮಗೆ ಒಂದು ಪ್ಲೇಟಲ್ಲಿ ನಿಮ್ಗೆ ಫುಲ್ಲು ಎಷ್ಟು ಜಾಸ್ತಿ ಇರುತ್ತೆ ಗೋಬಿ, ಆ ಪ್ಲೇಟಲ್ಲಿ ಅದಕ್ಕಿಂತ ಅರ್ಧ ಇರುತ್ತೆ, ಕಮ್ಮಿ ಇರುತ್ತೆ. ಸೊ ಅದನ್ನೇ ಹೇಳೋದು, ನಿಮ್ಗೆ ಇದರಲ್ಲಿ ಕಮ್ಮಿ ಫೀಚರ್ಸ್ಗಳು ಸಿಗುತ್ತೆ ಯೂಟ್ಯೂಬಲ್ಲಿ ದುಡ್ಡು ಮಾಡೋದಕ್ಕೆ. 500 subscribers ಮಾಡಿದ್ರೆ, 1000 ಮಾಡಿದ್ರೆ ಜಾಸ್ತಿ ದುಡ್ಡು ಸಿಗುತ್ತೆ, ಅಷ್ಟೇ ಸಿಂಪಲ್. ಸೊ ಈ ಥರನೂ ಕೂಡ ನೀವು ದುಡ್ಡನ್ನು ಮಾಡ್ಬೋದು. ಸೊ ತುಂಬ ಜನ 1000 ಮಾಡಲೇಬೇಕಂತೆ, ಸೊ ನನ್ನ ಕೈಲಿ ಆಗಲ್ಲ ಅಂತ ಬಿಟ್ಟಿರೋರು ಕೂಡ ಇದ್ದಾರೆ. ಸೊ ಹಾಗಾಗಿ ಆ ಥರ ಮಾಡೋಕ್ಕೋಗ್ಬೇಡಿ, ಅರ್ಧ ಮಾಡಿದ್ರು ಕೂಡ ನಿಮಗೆ ಸಿಗುತ್ತೆ. ಓಕೆ, ಸೊ ಇದು ಒಳ್ಳೆ ಆಪ್ಷನ್ನು ನಿಮ್ಗಳಿಗೆ, YouTube monetization ಮೇಲಿರುವಂಥ ಒಂದು ಒಳ್ಳೆ ಆಪ್ಷನ್ನು. ಸೊ ಉಪಯೋಗಿಸ್ಕೊಳ್ಳಿ, ಒಳ್ಳೆಯದಾಗಲಿ. So thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all.